ಸ್ನೇಹಿತರೆ, ಸರ್ವಜ್ಞ ಎಂಬ ಪದವು ಸಂಸ್ಕೃತದಲ್ಲಿ ಎಲ್ಲವನ್ನು ಬಲ್ಲವನು ಅಥವಾ ಸರ್ವಜ್ಞಾನಿ ಎಂಬ ಅರ್ಥವನ್ನ ನೀಡುತ್ತದೆ. ಇವರು ಹದಿನಾರನೇ ಶತಮಾನದ ಕನ್ನಡದ ಪ್ರಸಿದ್ಧ ಕವಿ, ತತ್ವಜ್ಞಾನಿ ಮತ್ತು ವಚನಕಾರರು. ಅವರು ತಮ್ಮ ಚುಟುಕಾದ ಮೂರು ಸಾಲಿನ ತ್ರಿಪದಿ ಪದ್ಯಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಅಂತಹ ಒಂದು ತ್ರಿಪದಿಯನ್ನ ನಾವು ಕಲಿಯೋಣ. ಹಿರಿಯ ನಾನೆನಬೇಡ, ಗುರುವ ನಿಂದಿಸಬೇಡ, ಜರಿದವರ ಕೂಡ ಹಗೆಬೇಡ, ಬಂಗಾರದೆರವು ಬೇಡೆಂದ ಸರ್ವಜ್ಞ. ಈ ತ್ರಿಪದಿಯ ತಾತ್ಪರ್ಯವನ್ನ ನಾವು ತಿಳಿದುಕೊಳ್ಳಲೇಬೇಕು. ಈ ತ್ರಿಪದಿಯು ವ್ಯಕ್ತಿಯ ನಡವಳಿಕೆ ಮತ್ತು ಸಮಾಜದಲ್ಲಿ ಹೇಗೆ ಬದುಕಬೇಕು ಎಂಬುದರ ಕುರಿತು ಮಹತ್ವವಾದ ಸಂದೇಶವನ್ನು ನೀಡುತ್ತದೆ. ಹಿರಿಯ ನಾನೆನಬೇಡ, ನಾನು ದೊಡ್ಡವನು, ನಾನೇ ಶ್ರೇಷ್ಠನು, ನನಗಿಂತ ಮತ್ತಾರೂ ಇಲ್ಲ ಎಂಬ ಅಹಂಕಾರವನ್ನ ಪಡಬಾರದು. ನಾವೆಲ್ಲರೂ ಕೂಡ ವಿನಯದಿಂದ ಇರಬೇಕು ಎಂಬುದನ್ನು ಇದು ತಿಳಿಸುತ್ತದೆ. ಗುರುವ ನಿಂದಿಸಬೇಡ. ಜ್ಞಾನ ನೀಡಿದ ಗುರುಗಳನ್ನು, ಜನ್ಮವಿಟ್ಟ ತಂದೆ ತಾಯಿಗಳನ್ನು, ನಮಗಿಂತ ಹಿರಿಯರನ್ನು ಅಥವಾ ಕಿರಿಯರನ್ನು ನಾವೆಂದಿಗೂ ಕೂಡ ಟೀಕಿಸಬಾರದು, ಅದರಲ್ಲೂ ಕೂಡ ಅವಮಾನಿಸಬಾರದು. ಜರಿದವರ ಕೂಡ ಹಗೆಬೇಡ. ನಮ್ಮನ್ನು ಟೀಕಿಸುವವರು ಯಾರೇ ಇರಲಿ ಅಥವಾ ಹೀಯಾಳಿಸುವವರು ಯಾರೇ ಇರಲಿ, ಅವರ ವಿರುದ್ಧ ನಾವು ದ್ವೇಷವನ್ನ ಸಾಧಿಸಲೇಬಾರದು. ಆದರೆ ಅವರ ತಪ್ಪುಗಳನ್ನು ಕ್ಷಮಿಸುವಂತಹ ದೊಡ್ಡವರು ನಾವಾಗಿರಬೇಕು. ಬಂಗಾರದೆರವು ಬೇಡೆಂದ ಸರ್ವಜ್ಞ. ಕೊನೆಯ ಸಾಲಿನಲ್ಲಿ ಈ ಎಲ್ಲ ಗುಣಗಳನ್ನು ಬಂಗಾರದ ಎರೆ ಅಥವಾ ಅತ್ಯಂತ ಶ್ರೇಷ್ಠವಾದ ನಡತೆ ಎಂದು ಸರ್ವಜ್ಞ ಬಣ್ಣಿಸುತ್ತಾನೆ. ಅಂದರೆ ಈ ಸದ್ಗುಣಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಜೀವನವನ್ನು ನಡೆಸುವುದು ನಮ್ಮ ಜೀವನದ ನಿಜವಾದ ಸಂಪತ್ತು ಎಂದು ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ವಚನವು ಅಹಂಕಾರವನ್ನು ಬಿಟ್ಟು ಹಿರಿಯರನ್ನು ಗೌರವಿಸಿ, ದ್ವೇಷವನ್ನು ತ್ಯಜಿಸಿ ಸೌಹಾರ್ದಯುತವಾಗಿ ಬದುಕುವ ಸರಳ ಜೀವನ ಮಾರ್ಗವನ್ನು ಬೋಧಿಸುತ್ತದೆ. ಅಂತಹ ಸರಳ ಜೀವನ ಮಾರ್ಗವನ್ನು ನಾವೆಲ್ಲರೂ ಕಂಡುಕೊಂಡು ನೆಮ್ಮದಿಯಾಗಿರೋಣ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.